ಸರ್, ಇನ್ನೊಂದು, ಇನ್ನು ನೀವು ಮನ್ಸು ಹೆಂಗೆ ಗೆದ್ರಿ ಅಂತ ಹೇಳಿದ್ರೆ, ಆ ದುಡ್ಡು ಬಂದಾಗ ಎಷ್ಟು ಬಂತು ಎಷ್ಟು ಬಂತು ಅಂತ ನೋಡುವ ಕಾಲ ಇವಾಗ. ದುಡ್ಡುಗೋಸ್ಕರನೇ ಬದುಕೋದು, ಏ ಸಂಬಂಧಗಳ ವ್ಯಾಲ್ಯೂ ಎಲ್ಲ ದಿನದಿಂದ ಕಡಿಮೆ ಆಗ್ತಿದೆ. ಬಟ್ ನೀವು ಹಂಗೆ ಮಾಡಲಿಲ್ಲ. ಆ ಎರಡು ಲಕ್ಷ ಬಂದು ಇಮಿಡಿಯೇಟ್ ಅದನ್ನು ಯಾರಿಗಾದ್ರೂ ಕೊಡಿ, ಕಶ ಹೆಣ್ಮಕ್ಳಿಗೆ ಕೊಡಿ ಅನ್ನೋ ಥರ ಕೊಡ್ತೀರಾ. ಇನ್ನೊಂದು ಒಂದು ಲಕ್ಷ ಬರುತ್ತೆ, ಅಪ್ಪ ಹೊಲದಲ್ಲಿರುವಂಥ ಯಾರಾದರೂ ರೈತರಿಗೆ ಕೊಡಪ್ಪ ಅಂತ ಇಮಿಡಿಯೇಟ್ ಆ ಥರ ಮನ್ಸು ಮಾಡಿದ್ದು ಹೆಂಗೆ? ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅದನ್ನು ಕೂಡ ಅಂದರೆ ಪಾಸಿಟಿವನ್ನು ಕೂಡ ವೈರಲ್ ಮಾಡುವಂಥ ಜನ ಇದ್ದಾರೆ. ಅದಕ್ಕೂ ನಿಮಗೆ ಮೆಚ್ಚುಗೆ ಜಾಸ್ತಿ ಸಿಕ್ಕಿದೆ. ಇವರು ಇದು ಈ ಈ- ಈ ರೀತಿ ಗೆದ್ರು ಮಂಜಣ್ಣ ಅನ್ನೋ ರೀತಿ ಸೌಂಡ್ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಸುದೀಪ್ ಸರ್, ಏ ನಾನು ಕೊಡ್ತೀನಿ ನೀನು ಸುಮ್ಮನಿರು ಅಂತ ನಿಮ್ಮ ಬಾಯಿ ಮುಚ್ಚಿದ್ದು, ಆ ಕ್ಷಣದ ಬಗ್ಗೆ ಹೇಳಿ ಸರ್. ಆ ಥಾಟ್ಗಳು ಹೆಂಗ್ ಬಂತು ಆ ಕ್ಷಣ?
ಅಂದರೆ ಈಗ ಈಗ ನಮ್ಮ ತಾಯಿನ ನೋಡ್ಕೊಳ್ಳೋದಕ್ಕೆ ಮೂರು ಜನ ಹೆಣ್ಮಕ್ಳು, ನಾನಿದ್ದೀನಿ, ನಮ್ಮ ತಂದೆ ಇದ್ದಾರೆ. ಆ ತಾಯಿ ಅನ್ನೋ ಪದ, ಆ ತಾಯಿಗೆ ಅಲ್ಲಿ ಹೋದಾಗ ತ್ರಿವಿಕ್ರಮ್ ಅವ್ರ ತಾಯಿ ಆ, ಎಲ್ಲೋ ಪಜಲ್ಸ್ ಇದ್ದನ್ ಬೇಕಾದ್ರೆ ಅಮ್ಮ ಹೆಂಗೋ ಬರ್ದೇ ಇದ್ದರೆ ಹೇಗೆ ಅಂದಾಗ, ಮೋಕ್ಷಿತ್ ಅವ್ರ ಅಮ್ಮ ಸ್ಪೆಷಲ್ ಕಿಡ್ ನೋಡಿಕೊಂಡು ಅವರು ಸ್ಪೆಷಲ್ ಕಿಡ್ಸ್ ಟೀಚರ್ ಆಗಿರೋವಂಥದ್ದು. ಅದಾದಮೇಲೆ ಭವ್ಯ ಅವ್ರ ಅಮ್ಮ ಒಂದಷ್ಟು ಕನಸುಗಳು ಹೆಣ್ಮಕ್ಳ ಬಗ್ಗೆ, ಒಂದಷ್ಟು ಕನಸುಗಳು, ಹೆಣ್ಮಕ್ಳಿಗೆ ದೊಡ್ಡ ಭಾರ ಅಂದಾಗ ಆ ತಾಯಿ ಇದು ಮಾಡಿ ಆ ಫೀಲ್ ಆಗಿದ್ದು. ಆ- ಆಮೇಲೆ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಅಮ್ಮ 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 ಅನ್ನೋ ಪದನೇ ಹಂಗೆ. ನನಗೇನಿಸ್ತು, ಮೂರು ಲಕ್ಷ ನಾನು I never expect that. ಅಂದರೆ ಎಕ್ಸ್ಪೆಕ್ಟೇ ಮಾಡಿಲ್ಲ. ನಾಲ್ಕನೇದು ಐದನೇದು ಪ್ಲೇಸ್ ಬಂದಾಗ ನನಗೆ ಯಾವುದೋ ಒಂದು ಪ್ರೈಸ್ ಅಮೌಂಟ್ ಇರುತ್ತೆ, ನಂದೇನೋ ಕಮರ್ಷಿಯಲಿ ನಾನು ಮಾತಾಡ್ಕೊಂಡಿರ್ತೀನಿ, ಅದು ಬರುತ್ತೆ. ಅದು ಬಂದಿದ್ದೇ ನನಗೆ ಆಶ್ಚರ್ಯ. ಅದು ಬಂದಿದ್ದೇ ನನಗೆ ಆ, ಏನೋ ಒಂದಿದ್ದು. ಅಲ್ಲಿ ತೊಗೊಂಡಾದ್ಮೇಲೆ ಮೂರು ಲಕ್ಷದ ಒಂದು ಬರುತ್ತೆ ಚೆಕ್. ಅದು ಬಂದವಾಗ ಅದು ತೊಗೊಂಡಾದ್ಮೇಲೆ ಸರ್ ಒಂದು ನಿಮಿಷ ಅಂತ ಹೇಳ್ತೀನಿ, ಸರ್ ಅದನ್ನು ವಯಸ್ಸಾಗಿರುವಂತಹ ಆರ್ಫನೇಜ್ ಸ್ಕೂಲುಗಳು ಯಾರೋ ತಾಯಂದಿರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಕೊಟ್ಬಿಡಿ. ಆ, ಈ ಒಂದು ಲಕ್ಷ ನನಗೆ ಯಾರೋ ನಮ್ಮ ತಂದೆ ರೈತರು ಸಿಕ್ಕಾಪಟ್ಟೆ, ಆ, ಯಾರೋ ಒಬ್ರಿಗೆ ಒಂದು ಲಕ್ಷ ಅಂದರೆ ಅದು ಹೆಂಗೆ ಹೆಂಗೆ ಮಾಡ್ಬೋದು ಅಂದರೆ, ಒಂದು ಲಕ್ಷ ತೊಗೊಂಡೋಗಿ ನೀನು ಕಷ್ಟ ಅಂತಲೂ ಕೊಡೋದಲ್ಲ. ಯಾರೋ ಬದುಕ್ತಾರೆ, ಯಾರೋ ಒಬ್ರಿಗೆ ಬಂಡವಾಳ ಬೇಕು, ಏನೋ ಒಂದು ಬೋರ್ವೆಲ್ ಹಾಕ್ಸ್ಕೊಳಕ್ಕೋ ಏನೋ ಒಂದು ತೋಟದಲ್ಲಿ ಏನೋ ಒಂದು ಬಂಡವಾಳ ಹಾಕಬೇಕು, ಆ ಒಂದು ಲಕ್ಷ ಕೊಡು. ಆ ಒಂದು ಲಕ್ಷದಲ್ಲಿ ಬರ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ಇನ್ನೊಬ್ರಿಗೆ ಯಾರಿಗೋ ಒಂದು ಲಕ್ಷ ಆ, ಕಷ್ಟ ಇರುತ್ತೆ, ಅವರಿಗೆ ಕೊಡು. ಅವು ಅವರೆಲ್ಲೋ ಒಂದು ಅದನ್ನು ಉಪಯೋಗಿಸ್ಕೋತಾರೆ, ಅಲ್ಲಿಂದ ಏನೋ ಬೆಳೆ ಬೆಳೀತಾರೆ, ಅಲ್ಲಿಂದ ಏನೋ ಒಂದು ಆಗುತ್ತೆ. ಇನ್ನೊಬ್ರಿಗೆ ಏನೋ ದನನೋ ಕರುನೋ ಏನೋ ತೊಗೋಬೇಕಣ, ಯಾವುದೋ ಚೀಟಿ ವ್ಯವಹಾರ, ಅಲ್ಲಿ ಅಲ್ಲಿ ದುಡ್ಡು ಕೊಡು. ಅವ್ರು ಕೊಟ್ಟಾದ್ಮೇಲೆ ಮತ್ತೆ ಈ ರೀತಿ ರೊಟೇಟ್ ಮಾಡ್ತಾ ಹೋದ್ರೂ ತುಂಬ ಚಂದ. ಅದೆಲ್ಲೋ ಒಂದು ಕಡೆ ಯಾರೋ ಒಬ್ರಿಗೆ ಒಳ್ಳೇದಾಗ್ತಾ ಹೋಗುತ್ತೆ ಅನ್ನೋದು ಅಷ್ಟೇ ಉದ್ದೇಶ ಬಿಟ್ಟರೆ, ದೇವ್ರು ಕೊಟ್ಟಿದ್ದಾನೆ. ಆ, ನನ್ನ ತಂಗಿರೇ ಸಾಕೋತಾರೆ ನನ್ನ ಆ, ಅಷ್ಟು ಚೆನ್ನಾಗಿ. ನಾನು ಆವಾಗೇನೋ ಅವ್ರ ವಿದ್ಯಾಭ್ಯಾಸ ಆವಾಗೇನೋ ಅವರು ಕೊಟ್ಟವಾಗ ಆವಾಗ ಇದು ಮಾಡಿದಾಗ ದೇವ್ರು ಕೊಟ್ಟಿರೋದ್ರಲ್ಲಿ ನನ್ನ ತಂಗಿರೇ ಸಾಕೋತಾರೆ. ಅದರಲ್ಲಿ ನನಗೆ ಅಲ್ಲಿ ಅನಿಸ್ತು, ಆ ಮೂಮೆಂಟಲ್ಲಿ ನಾನು ಮಾಡಿದೆ. ಸುದೀಪ್ ಅಣ್ಣಂಗೆ ಗೊತ್ತು ಕಲಾವಿದ್ರ ಕಷ್ಟ, ನನಗೆ ಕಷ್ಟ ಏನು, ಒನ್ ಇಯರು ಒಂದು ಸಿನಿಮಾ ಮಾಡಿ ಅದೆಲ್ಲ ಗೊತ್ತಿದ್ದು. ಅದನ್ನೇನು ಅಂತಂದ್ರೆ ನಾನು ಕೊಡ್ತೀನಿ, ನೀನು ಮುಚ್ಕೊಂಡು ನಿನ್ನ ಕಷ್ಟಗಳು ನೋಡ್ಕೊಳ್ಳೋ ಮಗನೇ, ನಿಂದೇ ಸಾವಿರ ಕಷ್ಟ ಐತೆ, ನೀನು ಏನಕ್ಕೆ ಅಂಥೇಳಿ ಅವ್ರು ಮಾಡಿದ್ದು ಅದೇ ರೀತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್.